ಒಕ್ಕಲಿಗರ ಸಂಘದ ಎಲ್ಲ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರುಗಳಿಗೆ ಒಂದು ಸಂತೋಷ ದಿನ ಇದು. ಕಾರಣ ಏನಂತಂದ್ರೆ, ನಮ್ಮ ಸಮಾಜದ ಹಿರಿಯರು ಒಂದು ರೀತಿಲಿ ಶಿವಮೊಗ್ಗ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಸಹಕಾರಿ ಕ್ಷೇತ್ರದ ಭೀಷ್ಮ ಅವರು. ಅದಕ್ಕೆ ಏನ್ ತಿಳ್ಕೊಂತಾರ ಗೊತ್ತಿಲ್ಲ, ಬೇರೆಯವ್ರಿಗೆ ಇಲ್ಲ, ಆ ಥರ ಏನಿಲ್ಲ, ಹಾಕಿ ಇದು ಮಾಡೋದು.
ಅದು ಬಾಣ ಮೇಲೆ ಮಳೆ ಸುದ್ದಿಲ್ಲ.
ಆಕ್ಚುಲಿ ಅವ್ರ ಸ್ವಂತ ಶಕ್ತಿಯಿಂದ ಇವತ್ತೇನಿಲ್ಲ, ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದೇನೆ ಇರತಕ್ಕಂಥ ಕುಟುಂಬದಿಂದ, ಒಂದು ಜನಸಾಮಾನ್ಯ ಕುಟುಂಬದಿಂದ ಬಂದು ಇವತ್ತು ಈ ಶಿವಮೊಗ್ಗದಲ್ಲಿ ಎಂತೆಂಥ ಪ್ರತಿಷ್ಠಿತಿದ್ದಾರೆ ಅಂದ್ರೆ, ಅವ್ರಿಗೆ ಮತ್ತಂತ ಬಂದಂತ ಸವಾಲುಗಳನ್ನ ಎದುರಿಸ್ತಕ್ಕಂಥ ಒಂದು ಎದೆಗಾರಿಕೆಯಿಂದ ಇವತ್ತು ಮತ್ತೆ ಶಿವಮೊಗ್ಗ ಜಿಲ್ಲಾ DCC ಬ್ಯಾಂಕ್ನ ಅಧ್ಯಕ್ಷರಾಗಿ ಮತ್ತೆ ಪುನರಾಯ್ಕೆ ಆಗಿದ್ದಾರೆ. ಇವತ್ತು ಸಹ ನಮ್ಮ ಶಿಮೂಲಲ್ಲಿ ಅವರದೇ ಆದಂತ ಒಂದು ಆಡಳಿತ ಮಂಡಳಿಯನ್ನು ಪ್ರತಿಷ್ಠಾಪಿಸಿದ್ದಾರೆ ಅಂತಂದ್ರೆ, ಈ ಅವರ ಒಂದು ಶಕ್ತಿ ಸಾಮರ್ಥ್ಯ ಸಹಕಾರಿ ಕ್ಷೇತ್ರದಲ್ಲಿ ಎಷ್ಟಿದೆ ಅಂತಕ್ಕಂಥದ್ದನ್ನು ಸಾಬೀತು ಮಾಡಿದ್ದಾರೆ ಅಂತಂದ್ರೆ ಅದು ನಮ್ಮ ಸಮಾಜಕ್ಕೆ ಸೇರಿದಂತ ಮಂಜುನಾಥ್ ಗೌಡ್ರು ಅಂತೇಳಿ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಮಲೆನಾಡು ಅಭಿವೃದ್ಧಿ ಮಂಡಳಿ ಮತ್ತು ಅದು ಒಂದು ಕ್ಯಾಬಿನೆಟ್ ರ್ಯಾಂಕ್, ಅದ್ರ ಅಧ್ಯಕ್ಷರಾಗಿದ್ದಾರೆ. ಇವತ್ತು ಈ ಒಂದು ಮೂರ್ನಾಲ್ಕು ಹುದ್ದೆಗಳನ್ನ ಇನ್ನೂ ಸುಮಾರು ಇದಾವೆ, ಇನ್ನಾಗೋ ಮತ್ತೆ ಇನ್ನೂ ಅದಾವೆ, ಅವರೆಲ್ಲ ಸುಮ್ಮನೆ ಕೂರಲ್ಲ. ದೇವರವರಿಗೆ ಇನ್ನೂ ಒಂದು ಉನ್ನತ ಸ್ಥಾನಮಾನಗಳನ್ನು ಕೊಡಲಿ, ಅವರ ಆಶೋತ್ತರಗಳನ್ನು ಈಡೇರಿಸಲಿ ಅಂತೇಳಿ ಸಮಾಜದ ಪರವಾಗಿ, ಒಕ್ಕಲಿಗ ಸಮಾಜ ಪರವಾಗಿ ಭಗವಂತನ ಪ್ರಾರ್ಥನೆ. ಇವತ್ತು ನಮ್ಗೊಂದು ಸುದಿನ, ಆಕಸ್ಮಿಕವಾಗಿ ಒಂದು ಶಿವಮೊಗ್ಗ ಜಿಲ್ಲಾ ಒಕ್ಕಲಿಗ ಸಂಘದಿಂದ ಮತ್ತು ಬೇರೆ ಬೇರೆ ವಿವಿಧ ಸಂಘ ಸಂಸ್ಥೆಗಳಿಂದ ನಾವಿವತ್ತು ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತ ನಿನ್ನೆ ಮಂಜುನಾಥ್ ಗೌಡ್ರೆ ಸೂಚಿಸಿದ್ರು. ಎಲ್ಲಾ ಕಡೆ ಆಗ್ತಿದೆ, ನಮ್ಮವ್ರು ಹೇಳಿಲ್ಲ ಅಂದ್ರೆ ನಾಳೆ ಉತ್ತರ ಕೊಡೋಕ್ಕಾಗಲ್ಲ ಸಮಾಜಕ್ಕೆ. ನಾವೊಂದು ಕಣ್ಸೋಣ, ಒಂದು ಪತ್ರಿಕಾಗೋಷ್ಠಿ ಕರೆದು ಎಲ್ಲ ಅಂತೇಳಿ, ಮತ್ತೆ ಅಜ್ಜಿನೂ ತಪ್ಪು ಹೋಗಂಗೆ ಇಲ್ಲ, ಮತ್ತೆ ನೋಡುತ್ತಾರೆ ಅವರು.
ಅರ್ಜಿ ಇಳ್ಕೊಂಡು ಹೋಗಂಗಿಲ್ಲಲ್ಲ.
ಹಾಗಾಗಿ ಇವತ್ತು ಒಂದು ಸುದಿನ ನಮಗೆ, ಇವತ್ತು ಪತ್ರಿಕಾಗೋಷ್ಠಿ ಒಂದು ನಿಮ್ಮ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ದಯವಿಟ್ಟು ಬರ್ಬೇಕು. ಯಾಕಂದ್ರೆ ನಾವು ನಿಜವಾಗ್ಲೂ ಅವ್ರಿಗೆ ಬೇರೆ ತರದಲ್ಲಿ ಗೌರವಯುತವಾಗಿ ಧರ್ಮೇಶಣ್ಣಂಗಾಗ್ಲಿ ಅಥವಾ ಇವರಿಗಾಗ್ಲಿ ನಾವು ಇವತ್ತು ಅವ್ರಿಗೆ ಕರೆಸ್ಬೇಕಾಗಿತ್ತು. ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ಇವತ್ತು ಯಾವುದೋ ಒಂದು ಸಂದರ್ಭದಲ್ಲಿ ಹಿಂಗೆ ಕರ್ಕ ಬಂದೀವಿ, ಮುಂದೊಂದು ದಿನ ನಿಮ್ಗೆ ಯಾವ ತರ ಗೌರವ ಸ್ಥಾನಗಳನ್ನು ಕೊಡಬೇಕು ಅದನ್ನ ನಮ್ಮ ಶಿವಮೊಗ್ಗ ಜಿಲ್ಲಾ ಒಕ್ಕಲಿಗರ ಸಂಘದ ಎಲ್ಲ ನಾವು ಕಾರ್ಯಕರ್ತ ಸಮಿತಿ ನಿಮ್ ಗೌರವನ ಸಲ್ಲಿಸ್ತೇವೆ ಅಂತಕ್ಕಂಥ ಮಾತನ್ನ ಇವತ್ತು ನಮ್ಮ ಈ ಒಂದು ಕಿರುಕಾಣಿಕೆಯನ್ನ ಸ್ವೀಕರಿಸಬೇಕು ಅಂತೇಳಿ. ಯಾಕಂದ್ರೆ ಪ್ರಥಮ ಬಾರಿಗೆ ಈಗ MADB ಅಧ್ಯಕ್ಷರಾಗಿ ಮತ್ತೆ DCC bank ಅಧ್ಯಕ್ಷರಾಗಿ ಶಿಮೂಲಿನ ಮತ್ತೆ ನಿರ್ದೇಶಕರಾಗಿ ಮುಂದೆ ಮತ್ತೆ ಬೇರೆ ಬೇರೆ ಪದವಿಗೆಲ್ಲ ಇದೆ, ಅದೆಲ್ಲವೂ ಆಗ್ಲಿ, ದೇವರು ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ.
ಮುಂದೆ KMF state KMF chairman ಆಗಿ ಬಂದು
ಹೆಗ್ಡೆಯವ್ರೆ, ರಮೇಶಣ್ಣ, ರಾಜ್ಯದಲ್ಲಿ ನಂಬರ್ 1 ಬ್ಯಾಂಕ್ DCC.
ನಮ್ಮೆಲ್ಲರ ಹಾರೈಕೆ ಅದು. ಸ್ಟೇಟ್ KMF chairman ಆಗಿ
Number 1 bank ಅಂತ ಮೊನ್ನೆ ಬೇರೆ ತಗೊಂಡಿದ್ದಾರೆ. ದಯವಿಟ್ಟು ಅವ್ರಿಗೆ ದೇವರು ಇನ್ನೂ ಉನ್ನತ ಸ್ಥಾನಮಾನ ಕೊಡ್ಲಿ. ಬನ್ನಿ
ನಾನು ಮೊನ್ನೆ ಎಲ್ಲ ಪುಸ್ತಕನೇ ಕೊಟ್ಟೆ ಕುವೆಂಪು ಎಲ್ಲ MLA MADB ಬಂದಿದ್ದಾರೆ. ಫಸ್ಟ್ ಟೈಮ್ ಅಂತ ಒಂದು 25 ಜನ ಬಂದಿದ್ದಾರೆ.
ಹಾಗೇನೆ ಇನ್ನೋರ್ವ ನಮ್ಮ ಸಮಾಜದ ಮುಖಂಡರು, ಯುವಕರು, ತಾನು ನಿಂತಂತ ಪ್ರಥಮ ಚುನಾವಣೆಯಲ್ಲೇ ಅವರು ರಾಜ್ಯ ಒಕ್ಕಲಿಗರ ಸಂಘದ ಶಿವಮೊಗ್ಗ ಜಿಲ್ಲಾ ಪ್ರತಿನಿಧಿಯಾಗಿ ಅತಿ ಹೆಚ್ಚು ಮತಗಳಿಂದ ಪಡೆದು ಆಯ್ಕೆಯಾಗಿದ್ದಾರೆ.
ಮುಖಂಡರುಗಳೇನೋ ಬಂದಿಲ್ಲ.
ಅಭೂತಪೂರ್ವ ಗೆಲುವು.
ಅಪೂರ್ವ. ಮತ್ತೆ ಹಾಗೇನೆ BITಯ ಒಂದು ಚೇರ್ಮನ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಅವರಿಗೂ ಸಹ ಇವತ್ತು ನಮ್ಮ ಇವತ್ತು ಶಿವಮೊಗ್ಗ ಜಿಲ್ಲಾ ಒಕ್ಕಲಿಗ ಸಂಘದ ಪರವಾಗಿ ಅವರಿಗೆ ಹೃತ್ಪೂರ್ವಕ ಸ್ವಾಗತ ಬಯಸೋಣ. ಕಾರಣ ಅವರು ಅಷ್ಟೇ ಇವತ್ತು ಪಾಪ ಬಿಡುವಿಲ್ಲದ ಕಾರ್ಯಕ್ರಮ ನಡುವೆನೂ ಪಾಪ ತೀರ್ಥಹಳ್ಳಿ ದೂರದಿಂದ ಬಂದು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿ ಅದನ್ನ ಇವತ್ತು ಯಶಸ್ಸುಗೊಳಿಸಿಕೊಟ್ಟಿದ್ದಾರೆ. ಧರ್ಮೇಶ್ ಅವರು ಸಹ ಒಂದೇ ಮುಂಬರುವ ದಿನಗಳಲ್ಲಿ ಅವರಿಗೂ ಸಹ ಭಗವಂತ ಎಲ್ಲ ರೀತಿಯ ಅವರ ಆಶೋತ್ತರಗಳನ್ನು ಈಡೇರಿಸಲಿ, ಉನ್ನತ ಸ್ಥಾನಮಾನಗಳು ಸಿಗಲಿ, ಮುಂದೊಂದು ದಿನ ರಾಜ್ಯ ಒಕ್ಕಲಿಗ ಸಂಘದ ಅಧ್ಯಕ್ಷರಾಗಿ ಆಗಲಿ ಅಂತ ಹೇಳಿ ಭಗವಂತನಲ್ಲಿ ಆ ಶಕ್ತಿಯನ್ನು ಕೊಡು, ಸಾಮರ್ಥ್ಯವನ್ನು ಕೊಡುವಂತೆ ಪ್ರಾರ್ಥನೆ. ಅವರು ಸಹ ಇವತ್ತು ನಮ್ಮ ಈ ಒಕ್ಕಲಿಗ ಸಂಘಕ್ಕೆ ಪ್ರಥಮವಾಗಿ ಬಂದಿದ್ದಾರೆ. ಅವರಿಗೂ ಸಹ ನಮ್ಮ ಜಿಲ್ಲಾ ಒಕ್ಕಲಿಗ ಸಂಘದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸಮಾಜದ ಕೆಲಸ ಇನ್ನೂ ಹೆಚ್ಚೆಚ್ಚು ಮಾಡಲಿ.
ಹಾಗೇನೆ ಇದು ಕರೆದ ತಕ್ಷಣ ನೀವೇನು ಬರೀ ಹಿಂಗೆ ಈಗ ನಮ್ಮ ಇಬ್ಬರಿಗೂ ಒಂದು ಕೈ ಮುಗಿದು ಕೇಳ್ಕೊಳ್ಳೋದೇ ಅಂದ್ರೆ ಸಮಾಜದ ಬಾಂಧವರ ಪರವಾಗಿ ಹಿಂದಿನ ಒಂದು ಸರ್ಕಾರದ ಆಡಳಿತದಲ್ಲಿ MP Raghavendra ಅವರು, ನಮ್ಮ ಎಲ್ಲ ಈ ಮಾಜಿ ಅಧ್ಯಕ್ಷರು ಇವರು ಆದಿಮೂರ್ತಣ್ಣ, ಪುರುಷೋತ್ತಮಣ್ಣ, ಮತ್ತೆ ನಮ್ಮ ಶೀತು ಗಿಶೀತು ಇವರೆಲ್ಲರ ಒಂದು ಭಾರತಿ ರಾಮಕೃಷ್ಣ ಇರ್ಬೋದು, ನಮ್ಮ ಇವರು ಇರ್ಬೋದು, ಸುಮಿತ್ರಾ ಕೇಶವಮೂರ್ತಿ ಇರ್ಬೋದು, ಇವರೆಲ್ಲ ಸುಂದರೇಶ್ ಇರ್ಬೋದು, ಇವರೆಲ್ಲರ ಒಂದು ಸಹಕಾರದಿಂದ ಇವತ್ತು 5 ಕೋಟಿ ರೂಪಾಯಿನ ತಂದು ಹಿಂದಿನ MP ಅವರು ಲ್ಯಾಡ್ MP LAD ಇದು ಸರ್ಕಾರದಿಂದ ಕೊಟ್ಟು ಈ ಸುಮಾರು ಒಂದು 3.5 ಕೋಟಿ ರೂಪಾಯಿ ಕೆಲಸ ಆಗಿದೆ.
ನೀನು ಮಾತ್ರ ಪ್ರೆಸ್ ಮೀಟ್ ಮುಗಿದ್ಮೇಲೆ ಬಾ. MP ಲಾಡಲ್ಲ ಅದು, ರಾಜ್ಯ ಸರ್ಕಾರದ್ದು.
MP LAD ಸರ್ಕಾರ ಸರ್ ಗೊತ್ತಾಯ್ತು ಎಷ್ಟು? ರಾಜ್ಯ ಸರ್ಕಾರದ ನಿಧಿಯಲ್ಲಿ ಅದೇ ಇದರಿಂದ ಇನ್ಶೂರೆನ್ಸ್ ಇದ್ರದ್ದು ವಿಶೇಷ ಅನುದಾನದಲ್ಲಿ ಕೊಟ್ಟು ಇವತ್ತು ಒಂದು 3 ಅಪೂರ್ಣ ಅಂದ್ರೆ ಕಾಮಗಾರಿ ಪ್ರಗತಿಯಲ್ಲಿದೆ.
ಏನಿಲ್ಲ ಏನಿಲ್ಲ, ವಿಶೇಷ ಅನುದಾನ.
ದಯವಿಟ್ಟು ಆ ಕಾಮಗಾರಿ ಪೂರ್ಣಗೊಂಡು ಜನವರಿಲಿ ಅದನ್ನ ನಮ್ಮ ಸಮಾಜ ಬಾಂಧವರಿಗೆ ಒಂದು ರಿಯಾಯಿತಿ ದರದಲ್ಲಿ ಕೊಡ್ತೀವಿ ಅಂತ ಹೇಳಿದ್ವಿ. ಏನು ಇವರೇ ರಿಯಾಯಿತಿ ದರದಲ್ಲಿ ಕೊಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಅದಕ್ಕೆ ಏನು ಬೇಕು ಅಗತ್ಯ ಅನುದಾನವನ್ನ ಇವತ್ತು ತಾವು ನಮ್ಮ ಉಪಮುಖ್ಯಮಂತ್ರಿಗಳ ಜೊತೆ ಜಲಸಂಪನ್ಮೂಲ ಸಚಿವ ಅತಿ ಅವಿನಾಭಾವ ಒಂದು ಸಂಬಂಧವನ್ನು ಇಟ್ಕೊಂಡಿದ್ದೀರಾ.
ನೀವು ಇದ್ದೀರಿ ಹಲೋ.
ಸರ್ಕಾರದ ಜೊತೆ ಇರಲಿ ಸ್ವಾಮಿ. ಆ ಒಂದು ಸಂಬಂಧದಲ್ಲಿ ಮತ್ತೆ ಎಲ್ಲ ಮಂತ್ರಿಗಳ ಜೊತೆ ಇದ್ದೀರಾ. ಎಲ್ಲ ಬರೀ ನಮ್ಮ ಸಮಾಜದವ್ರು ಮಾತ್ರ ಅಲ್ಲ, ಎಲ್ಲರ ಜೊತೆ ಸಹಕಾರಿ ಕ್ಷೇತ್ರದಲ್ಲಿ ಅತ್ಯುತ್ತಮವಾದ ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡಿರ್ತಕ್ಕಂಥವ್ರು ನೀವು. ಮತ್ತೆ ನಮ್ಮ ಧರ್ಮೇಶ್ ಅವರು ರಾಜ್ಯ ಒಕ್ಕಲಿಗ ಸಂಘದಿಂದ ಹೆಚ್ಚಿನ ಒಂದು ಅನುದಾನವನ್ನು ಕೊಡಿಸಿ ಈ ಮುಂಬರತಕ್ಕಂಥ ಜನವರಿಲಿ, ಯಾಕಂದ್ರೆ ಈ ಧನುರ್ಮಾಸ ಮುಗಿತಿದ್ದಂಗೆ ನಮ್ಮ ಸಮಾಜದ ಏನು ಎಲ್ಲ ಹಿಂದುಳಿದ ಅಂದ್ರೆ ಆರ್ಥಿಕವಾಗಿ ದುರ್ಬಲರು ಇರ್ಬೋದು, ಬಡವರು ಇರ್ಬೋದು, ಅಥವಾ ಯಾರಿಗೇ ಆಗಲಿ ರಿಯಾಯಿತಿ ದರದಲ್ಲಿ ಒಕ್ಕಲಿಗ ಸಂಘನ ಅವರಿಗೆ ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ಮದುವೆ ಕಾರ್ಯಗಳಿಗೆ, ಶುಭ ಕಾರ್ಯಗಳು ಕೊಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ ನಿಮ್ಮಲ್ಲಿ ಶಿವಮೊಗ್ಗ ಜಿಲ್ಲಾ ಒಕ್ಕಲಿಗ ಸಂಘದ ಪರವಾಗಿ ಎಲ್ಲ ಕಾರ್ಯಕರ್ತ ಸಮಿತಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ವಿ. ಹಾಗೇನೆ ಮುಂದೊಂದು ದಿನ ತಾವು ಯಾವತ್ತು ಹೇಳ್ತೀರಾ ಅವತ್ತು ನಮ್ಮ ರಾಜ್ಯದ ಮಂತ್ರಿಗಳು ಯಾರು, ನಮ್ಮ ಉಪಮುಖ್ಯಮಂತ್ರಿಗಳು ಬೇರೆಯವ್ರ ಜೊತೆ ಹೋಗಿ.